ಎಲ್ರಿಗೂ ನಮಸ್ಕಾರ. ನಮ್ಮೂರಲ್ಲಿ ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮ್ ಹೋಗ್ತಿದ್ದಾರೆ ಅಂತೇಳಿ ಗೊತ್ತಾಯಿತು. ಆ್ಯಕ್ಚುಲಿ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಓದೋದು ನಿಲ್ಲಿಸಿ ಸುಮಾರು ಒಂದು 2-3 ವರ್ಷ ಆಗಿದೆ. ಬಟ್ ಸ್ವಲ್ಪ ಟಚ್ಚಲ್ಲಿದ್ದೀವಿ ಅಷ್ಟೇ. ಆ್ಯಕ್ಚುಲಿ ಪ್ರಿಪೇರ್ಡ್ನೆಸ್ ಮೊದಲ ಥರ ಇಲ್ಲ. ಸುಮಾರು ನಮಗೆ ನಮ್ಮ ವಾಣಿಜ್ಯ ತೆರಿಗೆ ಇಲಾಖೆ ಆಯುಕ್ತರಾದಂಥ ಮಂಜಣ್ಣವರು ಒಂದು ಮೊನ್ನೆ ಬಂದಾಗ ಸೋಮೇಶ್ವರಪುರದಲ್ಲಿ ಒಂದು ಮಾತನ್ನು ಹೇಳಿದರು. ನಮ್ಮೂರಲ್ಲಿ ಸುಮಾರು ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿದ್ದಾರೆ, ಅವ್ರಿಗೆ ನಾವು ಒಂದು ಗೈಡ್ಲೈನ್ಸ್ ಕೊಡಬೇಕು, ಇದಕ್ಕೇನಾದರೂ ಮಾಡಬೇಕು ಅಂತೇಳಿ ಅವ್ರ ಸ್ಪೀಚಲ್ಲಿ ಹೇಳಿದರು. ಆ್ಯಕ್ಚುಲಿ ಆಗ ರಿಟರ್ನ್ ಫೋನ್ ಮಾಡಿ ನಾನು ಕೇಳಿದಾಗ ನೈಟ್ ಅವತ್ತು, ಆ್ಯಕ್ಚುಲಿ ಅದು ಮಾರ್ನಿಂಗ್ ಟ್ಯೂಸ್ಡೇ ನೈಟ್ ಕೇಳಿದಾಗ ಅವ್ರು ಇದ್ರ ಬಗ್ಗೆ ಹೇಳಿದ್ರು. ಏನಾದರೂ ಒಂದು ಮಾಡಿ, ನಮ್ಮೂರಲ್ಲಿ ಯಾರ್ಯಾರು ಪ್ರಿಪೇರ್ ಆಗ್ತಿದ್ದಾರೆ ಅವ್ರನ್ನೆಲ್ಲ ಒಂದುಗೂಡಿಸಿ ಅವ್ರಿಗೊಂದು ಮಾರ್ಗದರ್ಶನ ಕೊಡಬೇಕು, ಅವ್ರಿಗೇನು ಬುಕ್ಸು ಏನು ಅವ್ರ ನೀಡ್ಸ್ ಏನಿದೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಅಟ್ಲೀಸ್ಟ್ ನಾವು ಟ್ರೈ ಮಾಡಬೇಕು ಅಂತೇಳಿ ಮಾತನಾಡಿದ್ರು. ಅದರಂತೆ ನಾನು ನಮ್ಮೂರಲ್ಲಿ ಯಾರ್ಯಾರು ಪ್ರಿಪೇರ್ ಆಗ್ತಿದ್ದಾರೆ ಅವರೆಲ್ಲ ಕಾಂಟ್ಯಾಕ್ಟ್ ಮಾಡಿ ಒಂದು ಗ್ರೂಪ್ ಮಾಡಿದ್ದೀನಿ. ಆ್ಯಕ್ಚುಲಿ ನೀವು ನೋಡಿದ್ದೀರ ಅನಿಸುತ್ತೆ, ಬಟ್ ಗ್ರೂಪ್ ಮಾಡಿ ಒಂದು ವೀಕ್ ಆಯಿತು. ಯಾವುದೇ ಅಪ್ಡೇಟ್ಸ್ ಗ್ರೂಪಲ್ಲಿಲ್ಲ ಅಂತ ನೀವು ಇದು ವೇಸ್ಟ್ ಗ್ರೂಪ್ ಅಂತ ಅಂದ್ಕೊಂಡಿರ್ಬೋದು. ಬಟ್ ನಾವು ಸುಮಾರು ಕೆಲಸದಲ್ಲಿ ಬ್ಯುಸಿ ಇದ್ದು, ಮಂಜಣ್ಣ ಅವರು ಕೂಡ ಸ್ವಲ್ಪ ಬ್ಯುಸಿ ಇದ್ದರು ಅಂತ ಕಾಣಿಸುತ್ತೆ. ನಾವು ಸ್ವಲ್ಪ ಸುಮಾರು ಬ್ಯುಸಿ ಇದ್ದು, ಆದ್ದರಿಂದ ಅಪ್ಡೇಟ್ ಮಾಡೋಕ್ಕಾಗಿಲ್ಲ ಏನು ಕೂಡ. ಇವತ್ತೇನಕ್ಕೆ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ಆ್ಯಕ್ಚುಲಿ ಸುಮಾರು ಜನಕ್ಕೆ ಏನನ್ನು ಓದಬೇಕು, ಹೇಗೆ ಓದಬೇಕು, ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಇನ್ನು. ಅವ್ರಿಗೆ ಸ್ವಲ್ಪ ಗೈಡ್ಲೈನ್ಸ್ ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ನೆಕ್ಸ್ಟ್ ಅಪ್ಡೇಟು ಮಂಜಣ್ಣ ಅವ್ರು ಏನು ಹೇಳ್ತಾರೆ ನೋಡೋಣ. ಮತ್ತು ಇದ್ರ ಚಂದ್ರಶಣ್ಣ ಅವರು ಇದ್ದಾರೆ, PSI, ಮತ್ತು ಸ್ವಾಮಿ ನಾಯಕರಾದ ನಮ್ಮ PSI ಅವರು ಇದ್ದಾರೆ, ಅವರು ಗೈಡ್ಲೈನ್ಸ್ ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ನಾನು ಓದಬೇಕಾದ್ರೆ ಏನೇನು ರೆಫರ್ ಮಾಡಿದ್ದೆ, ಆ್ಯಕ್ಚುಲಿ ಇವಾಗ ನಾನು ಮಾಡಿದ ತಪ್ಪು, ಅವಾಗ ತಪ್ಪು ಅನಿಸಿದ್ದು ಯಾವುದು, ಇವಾಗ ಮಾಡಬೇಕಾಗಿರ್ತದೆ. ಈಗ ರೂಮರ್ಸ್ ಇದೆ ಸುಮಾರು, ಅದನ್ನು ಓದಬೇಕು ಇದನ್ನು ಓದಬೇಕಂತ, ಅದನ್ನು ಓದಬೇಕು ಅದನ್ನು ಓದಬಾರ್ದು ಅನ್ನೋದೊಂದು ಸ್ವಲ್ಪ ಹೇಳ್ತೀನಿ ಅಷ್ಟೇ. ನನ್ನ ಅನುಭವಕ್ಕೆ ಬಂದಿದ್ದು, ನಾನೇನು ದೊಡ್ಡ ಪೋಸ್ಟಿಗೆ ಹೋಗಿಲ್ಲ, ಓದಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದೀನಿ ಅಷ್ಟೇ. ಬಟ್ ನನ್ನ ಎಕ್ಸ್ಪೀರಿಯೆನ್ಸನ್ನು ಸ್ವಲ್ಪ ಹೇಳ್ತೀನಿ. ಓಕೆ, ಈಗ ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟ್ ವಿಷಯಕ್ಕೆ ಹೋಗೋಣ. ಭಾರತ ಸಂವಿಧಾನ ನಾ first of all subjective wise ಓದಿದ್ರೆ ನಮಗೆ ಯೂಸ್ ಆಗ್ತದೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಸುಮ್ಮನೆ ಏನು ಸಿಗ್ತದೆ ಅದನ್ನು ಎಲ್ಲ ಬುಕ್ಸ್, ಐದಾರು ಬುಕ್ಸ್, ಒಂದೊಂದು ಸಬ್ಜೆಕ್ಟಿಗೆ ಹತ್ತತ್ತು ಬುಕ್ಸ್ ಓದಿದ್ರೆ ನಿಜವಾಗ್ಲೂ ಯೂಸ್ ಆಗಲ್ಲ. ಸಬ್ಜೆಕ್ಟಿವ್ ಆಗಿ ಹೋದರೆ ಮಾತ್ರ ಯೂಸ್ ಆಗೋದು. For example, Indian polity, Indian ಪೊಲಿಟಿಗೆ ಒಂದೇ ಒಂದು ಬುಕ್ ಓದಿದ್ರೆ ಸಾಕು. PS Gangadhar ಅಂತ ಬರುತ್ತೆ. ಆ್ಯಕ್ಚುಲಿ ನಾನು PS Gangadhar book ಓದಿಲ್ಲ, ಬಟ್ ನೋಡಿದ್ದೀನಿ. ನಾನು ಓದಿರೋದು ಒಂದೇ ಒಂದು ಲಕ್ಷ್ಮೀಕಾಂತ್, ಎಂ ಲಕ್ಷ್ಮೀಕಾಂತ್ ಅಂತೇಳಿ. ಆ್ಯಕ್ಚುಲಿ ತೋರಿಸ್ತೀನಿ ನಿಮಗೆ. ಇದು ಇಂಡಿಯನ್ ಪೊಲಿಟಿ ಈ ಬುಕ್ಸ್ ಮಾತ್ರ ಓದಿರೋದು ನಾನು. ಇದು ಆ್ಯಕ್ಚುಲಿ ಇಂಗ್ಲೀಷ್ ವರ್ಷನ್ ಇದೆ. ನಾನು ಆವಾಗ UPSC prepare ಆಗ್ತಿದ್ದೆ, ಆವಾಗ ಈ ಇಂಡಿಯನ್ ಪೊಲಿಟಿ ಓದಿರೋದು ಬಿಟ್ಟರೆ ಬೇರೆ ಯಾವ ಬುಕ್ಕು ಓದಿಲ್ಲ. PS Gangadhar ನಾನು ಓದಿಲ್ಲ. ಬಟ್ ನಾನು ಇಂಡಿಯನ್ ಪೊಲಿಟಿ ನಿಮಗೆ ರೆಫರ್ ಮಾಡಲ್ಲ ಕನ್ನಡದಲ್ಲಿ ಓದೋರಿಗೆ. ಅವರು PS ಗಂಗಾಧರ್ದು ಭಾರತ ಸಂವಿಧಾನ ಅಂತೇನೋ ಒಂದು ಇದೆ, ಬಟ್ ನೋಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಅದನ್ನೇ ಪ್ರಿಪೇರ್ ಮಾಡೋದು, ರೆಫರ್ ಮಾಡೋದು, ಅದನ್ನು ರೆಫರ್ ಮಾಡಿ. ಇದೆ ನೋಡಿ, ಇಲ್ಲಿ ಬುಕ್ ಇದೆ, ತೋರಿಸ್ತೀನಿ ನಿಮಗೆ, ಭಾರತ ಸಂವಿಧಾನ ಅಂತ. ಈ ಬುಕ್ನ ರೆಫರ್ ಮಾಡಿ, ಇದು ಒಂದೇ ಬುಕ್ ಸಾಕು. ನೀವು ಎಲ್ಲರೂ ಹೇಳ್ತಾರೆ 6th 12th ತನಕ ಓದಬೇಕು ಸೋಷಿಯಲ್ ಸೈನ್ಸಿಗೆ ಮತ್ತು ಸೈನ್ಸ್, ಸೋಷಿಯಲಿಗೆ ಮತ್ತು ಸೈನ್ಸಿಗೆ 6th 10th ತನಕ ಓದಬೇಕು, 12th ತನಕ ಓದಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ಅವಶ್ಯಕತೆ ಇಲ್ಲ. ಅದು ಎಲ್ಲರೂ ಹೇಳ್ತಾರೆ ಅಂತ ಅವ್ರು ಹೇಳ್ತಾರೆ ಅಷ್ಟೇ. ಬೇಸಿಕ್ ಐಡಿಯಾ ಬೇಕಾದವ್ರು ಓದ್ಬೋದು ಅಷ್ಟೇ, ಅದನ್ನು ಓದೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. 6th 10th ಏನಿದೆ ಅದನ್ನೆಲ್ಲ ಒಂದೇ ಬುಕ್ಕಲ್ಲಿ ಕವರ್ ಮಾಡಿರ್ತಾರೆ. ಒಂದೇ ಬುಕ್ಕನ್ನು ಓದಿದ್ರೆ ಸಾಕು. 6th 10th ತನಕ ಹೋದರೆ ಸೋಷಿಯಲ್ ಆ್ಯಕ್ಚುಲಿ ಒಂದು ಕ್ಲಾಸಿಗೆ 2 ಬುಕ್ಸ್ ಇರುತ್ತೆ, ಭಾಗ 1 ಭಾಗ 2 ಅಂತೇಳಿ. ನೀವು ಸಿಕ್ಸ್ತಿಂದ ಹೇಳಿ 6th 7th 8th 9th 10th 11th 12 ಆಯಿತು, 5th ತನಕ 10 ಬುಕ್ ಅವು. 11th 12th 2 book, 12 book, ಒಂದು ಸಬ್ಜೆಕ್ಟ್ಗೆ 12 ಬುಕ್ ಓದ್ತಾ ಕೂತ್ಕೊಳ್ಳೋದು ಡೆಡ್ ವೇಸ್ಟ್. ಒಂದೇ ಬುಕ್ಸ್ ಓದಿದ್ರೆ ಸಾಕು. ಒಂದೇ ಬುಕ್ಸ್ ಓದಿದ್ರೆ ಇದ್ರ ಜೊತೆಲಿ ಕ್ವಶನ್ ಬ್ಯಾಂಕ್ ಯಾವುದು ಎರಡು ಥರ ಕ್ವಶನ್ ಬ್ಯಾಂಕ್ ಬರ್ತದೆ, ಒಂದು ಸಬ್ಜೆಕ್ಟಿವ್ ವೈಸು, ಒಂದು ಪೇಪರ್ ವೈಸು. ಸಬ್ಜೆಕ್ಟಿವ್ ವೈಸ್ ಅಂದರೆ ಇಲ್ಲಿ ಫಂಡಮೆಂಟಲ್ ರೈಟ್ಸ್ ಅಂತ ಬಂದರೆ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಮಾತ್ರ ಒಂದು ಕೊಟ್ಟಿರ್ತಾರೆ ಕ್ವಶನ್ಸು ಅದು. ಇನ್ನು ಕ್ವಶನ್ ಪೇಪರ್ ವೈಸ್ ಅಂದರೆ 1 ಇಯರ್ ಕ್ವಶನ್ ಪೇಪರ್ ತೊಗೋತಾರೆ, ಕ್ವಶನ್ ಪೇಪರಲ್ಲಿ ಏನು ಆ ಸಬ್ಜೆಕ್ಟಲ್ಲಿ ಕೇಳಿದ್ದಾರೆ ಅದನ್ನು ಮಾತ್ರ ಕೇಳ್ತಾರೆ. ಒಂದು ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ, ಇದು ಭೂಗೋಳಶಾಸ್ತ್ರ. ಈಗ ಭೂಗೋಳಶಾಸ್ತ್ರ ಅಂದ್ಕೊಳ್ಳಿ. ಈಗ ಭೂಗೋಳಶಾಸ್ತ್ರದಲ್ಲಿ ಫಸ್ಟ್ ಪೇಪರ್ ತೋರಿಸ್ತೀನಿ ನಿಮಗೆ. KS 1998 ಭೂಗೋಳಶಾಸ್ತ್ರದ ಮೇಲೆ ಎಷ್ಟು ಕ್ವಶನ್ ಕೇಳಿದ್ದಾರೆ ಅಂತ ಫುಲ್ ಕೊಟ್ಟಿರ್ತಾರೆ. ಭೂಗೋಳಶಾಸ್ತ್ರದ ಮೇಲೆ ಒಟ್ಟು 14 ಕ್ವಶನ್ ಕೇಳಿದ್ದಾರೆ, ಕಾಣಿಸ್ತದೆ ಅನಿಸುತ್ತೆ. ಎಷ್ಟು ನೋಡ್ಕೊಳ್ಳಿ, ಎಷ್ಟು ನಿಮಗೆ ಅರ್ಥ ಮಾಡ್ಕೊಳ್ಳೋಕೆ ಎಷ್ಟು ಹೇಳ್ತಿರೋದು. 14 ಕ್ವಶನ್ ಕೇಳಿದ್ದಾರೆ ಅಂದರೆ ನೀವು ಭೂಗೋಳಶಾಸ್ತ್ರ ಫುಲ್ ಸಬ್ಜೆಕ್ಟ್ ಓದಿದ್ಮೇಲೆ ಇದನ್ನು ರೆಫರ್ ಮಾಡಿದ್ರೆ ನಾವು ಕರೆಕ್ಟಾಗಿ ಓದಿದ್ದೀವ ಇಲ್ವಾ, ಯಾವ ಸಬ್ಜೆಕ್ಟನ್ನು ಬಿಟ್ಟಿದ್ದೀವಿ, ಎಲ್ಲಿ ಪಾಯಿಂಟ್ ಬಿಟ್ಟಿದ್ದೀವಿ ಅಂತ ಗೊತ್ತಾಗುತ್ತೆ. ಫುಲ್ ಸಬ್ಜೆಕ್ಟ್ ಓದಾದ್ಮೇಲೆ ಮಾಡೋದು ಇದು. ಫಾರ್ ಎಕ್ಸಾಂಪಲ್ ಹೇಳ್ತಿರೋದು ನಿಮಗೆ. ಇನ್ನು ಒಂದು ಚಾಪ್ಟರ್ ಓದಾದ್ಮೇಲೆ ನಾವು ಈಗ ಫುಲ್ ಸಬ್ಜೆಕ್ಟ್ ಓದಿಲ್ಲ, ಓದಾಗಿಲ್ಲ ಇನ್ನು, ಈಗ ಓನ್ಲಿ ಫಂಡಮೆಂಟಲ್ ರೈಟ್ಸ್ ಮಾತ್ರ ಓದಿದ್ದೀವಿ ನಾವು ಭಾರತ ಸಂವಿಧಾನದಲ್ಲಿ. ಅದ್ರ ಮೇಲೆ ಯಾವ್ದಾದ್ರು ಕ್ವಶನ್ ಬಂದಿದ್ದಾವೆ, ಅದನ್ನು ಅದ್ರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ಚೆಕ್ ಮಾಡ್ಕೋಬೇಕು ಅನ್ನೋದಾದರೆ ಫಂಡಮೆಂಟಲ್ ರೈಟ್ಸಲ್ಲಿ ಎಷ್ಟು ಕ್ವಶನ್ ಕೇಳಿದರೆ ಎಕ್ಸಾಮಲ್ಲಿ ಅಂತ ಮಾತ್ರ ಒಂದು ಬುಕ್ಸ್ ಇರುತ್ತೆ. ತೋರಿಸ್ತೀನಿ ನಿಮಗೆ. ಚಿಗುರು ಅವ್ರು ಬಿಟ್ಟಿದ್ದಾರೆ. ಈ ಭೂಗೋಳಶಾಸ್ತ್ರ ನೋಡಿ, ಇದರಲ್ಲಿ ಚಂಡಮಾರುತಗಳನ್ನು ಪಾಠ ಒಂದಿದೆ. ಈ ಚಂಡಮಾರುತಗಳನ್ನು ಪಾಠದಲ್ಲಿ ಇದುವರೆಗೆ ಎಲ್ಲ ಸಬ್ಜೆಕ್ಟ್ KASಇಂದ ಹಿಡಿದು UPSCಯಿಂದ ಹಿಡಿದು ಮತ್ತು ಯಾವುದೇ PWDಯಿಂದ ಹಿಡಿದು SDಯಿಂದ ಹಿಡಿದು FDAಯಿಂದ ಹಿಡಿದು PSIಯಿಂದ ಹಿಡಿದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಚಂಡಮಾರುತಗಳ ಬಗ್ಗೆ ಎಲ್ಲೆಲ್ಲಿ ಕ್ವಶನ್ ಕೇಳಿದ್ದಾರೆ, ಯಾವ ಕ್ವಶನ್ ಕೇಳಿದ್ದಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಈಗ ಅರ್ಥ ಆಯ್ತು ಅನಿಸುತ್ತೆ ನಾನು ಹೇಳ್ತಿರೋದು. ಈ ಥರದ್ದು ಎರಡು ಥರದ ಕ್ವಶನ್ ಬ್ಯಾಂಕು ನಿಮ್ಮ ಹತ್ರ ಇದ್ದರೆ ಒಳ್ಳೆಯದು. ಬೇರೆ ಜಾಸ್ತಿ ಕ್ವಶನ್ ಬ್ಯಾಂಕ್ ರೆಫರ್ ಮಾಡೋ ಉದ್ದೇಶ ಯಾವ ರೀತಿ ಕ್ವಶನ್ ತೆಗೀತಾರೆ ಅನ್ನೋದು ನೋಡ್ಕೊಳ್ಳೋಕ್ಕಷ್ಟೇ. ಬೇರೆ ಅದನ್ನು ಓದೋ ಅವಶ್ಯಕತೆ ಇಲ್ಲ. ಜಸ್ಟು ಸ್ಟಡಿ ಮಾಡಿದ್ರೆ ಸಾಕು. ಏನು ಯಾವ ಥರ ತೆಗಿತಾರೆ ಅಂತ ನಾಲೆಡ್ಜ್ ಬರೋಕ್ಕಷ್ಟೇ ಓದಬೇಕು. ಅದು ಬಿಟ್ಟು ಅದನ್ನೇ ಗಟ್ಟಿ ಹೊಡ್ಕೊಂಡು ಕೂತ್ಕೊಂಡ್ರೆ ಅವಶ್ಯಕತೆ ಇಲ್ಲ ಆಯಿತಾ? ಭಾರತ ಸಂವಿಧಾನಕ್ಕೆ PS Gangadhar ಮತ್ತು ಕ್ವಶನ್ ಬ್ಯಾಂಕ್ ಎರಡೇ ಸಾಕು. ಬೇರೆ ಬುಕ್ಸ್ ಯಾವುದು ಓದೋದೇ ಬೇಡ. Next subject economics. Economics ನಾನು ಓದಿದ್ದು ಗರಣಿ ಕೃಷ್ಣಮೂರ್ತಿ. ಆ್ಯಕ್ಚುಲಿ ನನಗೆ ಇಲ್ಲಿ ಬುಕ್ ಇಲ್ಲ, ಮೋಸ್ಟ್ಲಿ ಅದು ಊರಲ್ಲಿ ಉಳ್ಕೊತು ಅನ್ಕೋತೀನಿ. ಗರಣಿ ಕೃಷ್ಣಮೂರ್ತಿ ಚೆನ್ನಾಗಿದೆ, ಅದೊಂದು ಬುಕ್ಸ್ ಓದಿದ್ರೆ ಸಾಕು, ಬೇರೆ ಏನು ಓದೋದು ಬೇಡ. ಆ್ಯಕ್ಚುಲಿ ಎಕನಾಮಿಕ್ಸ್ನೇ ನೆಗ್ಲೆಕ್ಟ್ ಮಾಡ್ತಾರೆ ಸುಮಾರು ಜನ, ಬಟ್ ಓದಬೇಕದು. ಯಾಕೆಂದರೆ ಸಬ್ಜೆಕ್ಟಿವ್ ಏನಾದ್ರು ಕ್ವಶನ್ಗಳು ಕೇಳೇ ಕೇಳ್ತಾರೆ. ಅಲ್ಲಿ ಕೆಲವರು ಹೇಳ್ತಾರೆ ಎಕನಾಮಿಕ್ಸ್ ಏನು ಸಪ್ರೇಟ್ ಬುಕ್ಸ್ ಓದೋದು ಬೇಡ, ಅದು ಕರೆಂಟ್ ಅಫೇರ್ಸ್ ಬೇಸ್ ಮೇಲೆ ಕ್ವಶನ್ ಕೇಳ್ತಾರೆ ಅಂತ. ಇಲ್ಲ, ಅದು ಸುಳ್ಳು. ಅವ್ರು ಸಬ್ಜೆಕ್ಟಿವ್ ಬೇಸ್ ಮೇಲೆ ಕೂಡ ಕ್ವಶನ್ಗಳನ್ನ ಕೇಳ್ತಾರೆ. ಅದಕ್ಕೋಸ್ಕರ ಗರಣಿ ಕೃಷ್ಣಮೂರ್ತಿ ನಾನು ರೆಫರ್ ಮಾಡೋದು ಬೆಸ್ಟ್, ಚೆನ್ನಾಗಿದೆ. ಹಿಸ್ಟ್ರಿಗೆ ಇಲ್ಲಿ ನಾವು ವೆಯ್ಟೇಜ್ ಬಗ್ಗೆ ಮಾತಾಡಬೇಕಾಗುತ್ತೆ. ವೆಯ್ಟೇಜ್ ಅಂತಂದರೆ ಹಿಸ್ಟ್ರಿಗೆ ಇವಾಗ ಎಷ್ಟು ವೆಯ್ಟೇಜ್ ಕೊಡ್ತಿದ್ದಾರೆ. ಹಿಸ್ಟ್ರಿಗಿರೋ ಬುಕ್ಸ್ಗಳೆಲ್ಲ ದೊಡ್ಡ ದೊಡ್ಡ ಬುಕ್ಸ್ಗಳೇ. ನಾನು ಹಿಸ್ಟ್ರಿಗೆ ಆ್ಯಕ್ಚುಲಿ ಯಾವ ಬುಕ್ಸ್ನೂ ಓದಿಲ್ಲ. ನಾನು ಶರಣಯ್ಯ ಭಂಡಾರಿ ಮಠದ ಅನ್ ಅಕಾಡೆಮಿಲಿ ಮಾಡರ್ನ್ ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಮತ್ತು medieval history, ancient history ಇಷ್ಟನ್ನು ಕ್ಲಾಸ್ಗಳು ಕೇಳಿ ನೋಟ್ಸ್ ಮಾಡಿರೋದಷ್ಟೇ. ಯಾವ ಸಬ್ಜೆಕ್ಟ್ ಓದೇ ಇಲ್ಲ. ಬಟ್ ಓದ್ ನಂತರ ನೀವು ಮಾಡಿ ಅಂತ ಹೇಳಕ್ಕೆ ಬರಲ್ಲ. ಇದಕ್ಕೆ KNAದು ಒಂದು ಬುಕ್ ಇದೆ. KNAದು second PUC book, second PUC history KNAದು ಚೆನ್ನಾಗಿದೆ, ಚಿಕ್ಕ ಬುಕ್ಕು. ಅದನ್ನು ಇನಿಷಿಯಲ್ ಸ್ಟೇಜಲ್ಲಿ ಅದನ್ನು ಓದಿದ್ರೆ ಸಾಕು. ನೀವು ಅದನ್ನು ಓದಿ ಮುಗಿಸ್, ಅದರಲ್ಲೇ ಎಲ್ಲ ಕವರ್ ಆಗಿದೆ. ಆ್ಯಕ್ಚುಲಿ ಎಲ್ಲ ಎಲ್ಲ ಕವರ್ ಆಗಿದೆ. KNAದು ಸೆಕೆಂಡ್ PUC book ಹಿಸ್ಟ್ರಿಗೆ. ಅದನ್ನು ಓದಾದಮೇಲೆ if you have time, first ರೌಂಡಲ್ಲಿ ಅದೊಂದನ್ನೇ ಓದಿ, ಅದೊಂದನ್ನೇ ಐದಾರು ಸಲ ಓದಿ ಮುಗಿಸಿ. ನಿಮಗೆ ಇದಾದ ಓದಿದ ಮೇಲೂ ಟೈಮ್ ಉಳ್ಕೊಳ್ತು ಅಂತಂದರೆ ಆಮೇಲೆ ಸದಾಶಿವ ಬುಕ್ ನಿಮ್ಗೆ ತೋರಿಸ್ತೀನಿ. ಮಧ್ಯಕಾಲೀನ ಭಾರತ ಇತಿಹಾಸ ಸದಾಶಿವ ಇದು ಎಷ್ಟು ದಪ್ಪ ಇದೆ ಅಂತಂದರೆ ಇಷ್ಟು ದಪ್ಪ ಇದೆ. ಇತ್ತೀಚೆಗೆ ಮಧ್ಯಕಾಲೀನ ಭಾರತದಲ್ಲಿ ಎಷ್ಟು ಕ್ವಶನ್ ಕೇಳ್ತಿದ್ದಾರೆ ಅಂತಂದರೆ ಎರಡು ತಪ್ಪಿದ್ರೆ ಮೂರು, ಆ್ಯಕ್ಚುಲಿ ಎರಡೇ ಎಷ್ಟು, ಒಂದು ಎರಡು, ಎರಡೇ ಕೇಳ್ತಾ ಇದ್ದೀವಿ ಇವಾಗ ಎರಡು. If in case ಒಂದೊಂದು ಎಕ್ಸಾಮ್ ಮೂರು ಕ್ವಶನ್. ಈ ಮೂರು ಕ್ವಶನ್ಗೆ ಇಷ್ಟು ದಪ್ಪ ಬುಕ್ ಕೂತ್ಕೊಂಡು ಓದೋ ಅವಶ್ಯಕತೆ ಇಲ್ಲ.